ಸರ್ ನಮಸ್ತೆ. ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ 75 ದಿವಸದಿಂದ ತಾವು ನಿರಂತರ ಹೋರಾಟ ಮಾಡ್ತಾ ಇದ್ದೀರಾ. ಎಲ್ಲ ನಾಯಕರೆಲ್ಲ ಬಂದಿದ್ದಾರೆ, ಮಾತಾಡಿದ್ದಾರೆ, ತಾವುಗಳೆಲ್ಲ ಹಿರಿಯರೆಲ್ಲ ಮಾತಾಡಿದ್ದೀರಾ. ಒಂದು ಮೀಸಲಾತಿಗೋಸ್ಕರ ಅಲೆಮಾರಿ ಸಮುದಾಯಕ್ಕೆ ಒಂದು ಶೇಕಡ 3ರಷ್ಟು ಕೇಳಿದ್ರೆ ಈಗ 1ರಷ್ಟು ಕೇಳ್ತಾ ಇದ್ದೀರಾ. ತಾವು ನವದೆಹಲಿಗೆ ಹೋಗಿದೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗೋದಕ್ಕೆ ಅವ್ರ ಅಪಾಯಿಂಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಏನಾಯ್ತು ಸರ್ ನವದೆಹಲಿನಲ್ಲಿ ನಮ್ಮ ಬೇಡಿಕೆಗಳು?
ಸರ್, ನಾವು ರಾಹುಲ್ ಗಾಂಧಿ ಅವರಿಗೆ ಅಕ್ಟೋಬರ್ 2ನೇ ತಾರೀಕು ದಿಲ್ಲಿ ಚಲೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೀವ. ಸುಮಾರು ಲೆಟರ್ ಬರೆದಿದ್ವಿ ಸರ್ ರಾಹುಲ್ ಗಾಂಧಿ ಅವರಿಗೆ, ಸರ್ ನಮ್ಗೆ ಅಪಾಯಿಂಟ್ಮೆಂಟ್ ಕೊಡಿ, ನಾವೆಲ್ಲರೂ ಬರ್ತಾ ಇದೀವ, ನಮಗೆ ದಯವಿಟ್ಟು ನಮಗೊಂದು ನಮ್ಮ ಮನವಿ ಸ್ವೀಕರಿಸಿ ಅಂತೇಳಿ. ಅಲ್ಲಿ ಅವ್ರ ಆಫೀಸಿಂದ ಆಯ್ತು ಬನ್ನಿ ನೀವು 2ನೇ ತಾರೀಕು ಅಥವಾ 3ನೇ ತಾರೀಕು ನಾವು ರಾಹುಲ್ ಗಾಂಧಿ ಅವರಿಗೆ ಭೇಟಿ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ನಮಗೊಂದು ಇಂಟಿಮೇಷನ್ ಕೊಟ್ಟಿದ್ರು. ಸೊ ಅದರಿಂದ ನಾವು ಸುಮಾರು ಇಲ್ಲಿಂದ ಒಂದು 500 ಜನ ಹೋಗಿದ್ವಿ ಸರ್. 500 ಜನ ಹೋಗಿ ಅಕ್ಟೋಬರ್ 2ನೇ ತಾರೀಕು ಜಂತರ್ ಮಂತರ್ನಲ್ಲಿ ಬೃಹತ್ತಾದಂತ ಒಂದು ಪ್ರತಿಭಟನೆ ಮಾಡಿದೀವ. ಅದೊಂದು ಐತಿಹಾಸಿಕವಾಗಿ ಪ್ರತಿಭಟನೆ ಅದು. ಅಲ್ಲೇ ಮಾಡಿ ಆಮೇಲೆ ನಾವು ಆಫೀಸ್ಗೆ ಹೋದಿವ. ಎಲ್ಲೇ ಅವರು AICC ಆಫೀಸ್ಗೆ ಹೋದಿವ. ಅಲ್ಲಿ ಅವ್ರು ಇದ್ದಿಲ್ಲ, ಬೇರೆ AICC ಆಫೀಸ್ಗೆ ಸಂಬಂಧಪಟ್ಟಂತ ಮುಖಂಡರಿದ್ರು. ಅವ್ರಿಗೆ ಭೇಟಿ ಆದಿವ, ಭೇಟಿಯಾಗಿ ಮನವಿ ಕೊಟ್ಟಿವ. ಅವರು ನಮಗ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿದ್ರು. ಏನಂದ್ರೆ ಆಯ್ತು, ನಾವು ರಾಹುಲ್ ಗಾಂಧಿ ಅವರು ಅಮೆರಿಕಕ್ಕೆ ಹೋಗಿದ್ದಾರೆ, ಅವರು ಬಂದ ತಕ್ಷಣ ಇದನ್ನ ಅವ್ರ ಗಮನಕ್ಕೆ ತರ್ತೀವ, ನಿಮ್ಮನ್ನು ಭೇಟಿ ಮಾಡಿಸಿ ನಿಮ್ಮ ತೊಂದರೆಗಳು ಏನಿದಾವು ಇಮ್ಮಿಡಿಯೇಟ್ಲಿ ಬಗೆಹರಿಸುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅವರು. ನಂತರ ನಾವು ಏನ್ ಮಾಡಿದ್ವಿ ಅಂದ್ರೆ ಅಲ್ಲೇ ಉಳ್ಕೊಂಡಿವಿ. 15 ದಿನ ಕಾಲ ದಿಲ್ಲಿಯಲ್ಲೇ ಉಳ್ಕೊಂಡಿವಿ. ಅಂಬೇಡ್ಕರ್ ಭವನದಲ್ಲಿ ನಾವು ವಾಸ್ತವ್ಯ ಹೂಡಿ 15 ದಿವಸ ಉಳಿದ್ವಿ. ಅಲ್ಲಿವರೆಗೂ ಯಾರು ನಮಗೆ ಭೇಟಿ ಆಗ್ಲಿಲ್ಲ. ನಂತರ ಕಾಲದಲ್ಲಿ ಏನಾಯ್ತು, ನಮ್ಮ BK Hariprasad ಅವರು ಕರ್ನಾಟಕದಿಂದ ಬಂದು, ಇಲ್ಲ ನಾವು ಭೇಟಿ ಆಗಿದೀವ, ನಾವು ಮಾತಾಡಿದೀವ, ರಾಹುಲ್ ಗಾಂಧಿ ಅವರ ಜೊತೆ ನಾವು ಚರ್ಚೆ ಮಾಡ್ತೀವ, ನಿಮ್ದು ಏನು 1% ಇದೆ ಅದನ್ನ ಬಗೆಹರಿಸಿ ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವ ಅನ್ನುವಂತ ಒಂದು ಭರವಸೆ ನೀಡಿದ್ರು. ಅದರಿಂದ ಆಯ್ತು ಅಂತೇಳಿ ನಾವು ಮರಳಿ ಎಲ್ಲರೂ ಬೆಂಗಳೂರಿಗೆ ಬಂದ್ವಿ.
ಸರ್, ಈಗ ಇದೇ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬಂಜಾರ ಸಮುದಾಯದವರು ಬೃಹತ್ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿದ್ರು. ಅವರು ಒಂದೇ ದಿನದಲ್ಲಿ ಪ್ರತಿಭಟನೆ ಮಾಡಿದ್ರು. ಈ ಅವರು 5% ಇಂದ 7% ಕೇಳ್ತಾ ಇದ್ದಾರೆ. ಅವ್ರಿಗೊಂದೆಲ್ಲ ಒಂದು ಬಹಳಷ್ಟು ಬೇಗ ಸೂಕ್ತ ಸ್ಪಂದನೆ ಸಿಗ್ತಾ ಇದೆ, ಸಿಗ್ಲಿ ಇಲ್ಲಂತಲ್ಲ. ನಿಮ್ಮ ಇದಕ್ಕೆ ಅಲೆಮಾರಿ ಸಮುದಾಯಕ್ಕೆ ಬಹಳಷ್ಟು ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ ನಾವು.
ಸರ್, ಯಾಕೆ ಅದು ಈಗ ಸರ್ಕಾರ ಯಾಕೆ ಮಾಡ್ತಾ ಇದೆ ಅಂದ್ರೆ ಸರ್, ಸರ್ಕಾರಕ್ಕೆ ಬೇಕಾದದ್ದು ವೋಟ್ ಬ್ಯಾಂಕ್. ನಮ್ದು ಅಲ್ಮಾರಿಗಳಲ್ಲಿ ವೋಟ್ ಬ್ಯಾಂಕ್ ಇಲ್ಲ. ಮೊನ್ನೆ ಮುಖ್ಯಮಂತ್ರಿ ಅವರು ನಾವು ಭೇಟಿ ಆದಾಗ ಸ್ಪಷ್ಟವಾಗಿ ಹೇಳ್ತಾರೆ, ನಮಗೆ ವೋಟ್ ಬ್ಯಾಂಕ್ ಮುಖ್ಯ, ಯಾವುದೇ ಸಮುದಾಯಗಳು ಮುಖ್ಯ ಅಲ್ಲ ಅಂತ ಮೊನ್ನೆ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೇಳ್ತಾರೆ ಅಲ್ಮಾರಿಗಳಿಗೆ, ನಮಗೆ ಬೇಕಾದ್ದು ವೋಟ್ ಬ್ಯಾಂಕ್ ಅಪ್ಪ, ಯಾವುದೇ ಸಮುದಾಯದ ಅವಶ್ಯಕತೆ ಇಲ್ಲ ನಿಮ್ಮ ಅಲ್ಮಾರಿ ಸಮುದಾಯದ್ದು. ನೀವು ಇರೋದು 5 ಲಕ್ಷ ಜನಸಂಖ್ಯೆ, ಅದು ಒಂದ್ ಕಡೆಯಿಂದ ಇರ್ತಾರೆ, ಇನ್ನೊಂದ್ ಕಡೆ ವಿರೋಧಿಲ್ಲ. ಹಾಗಾಗಿ ನಾವು ದೊಡ್ಡ ಸಮುದಾಯಗಳನ್ನು ವಿರೋಧ ಆಗೋದಿಲ್ಲ, ಇದು ಪೊಲಿಟಿಕಲ್ ಡಿಸಿಷನ್ ಅಂತ ಹೇಳ್ತಾರೆ ಸರ್.
ಸರ್, ಇದು ಎಷ್ಟು ಮಟ್ಟಿಗೆ ಸರಿ ಸರ್? ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೌರವಾನ್ವಿತ ಸಿದ್ದರಾಮಯ್ಯ ಅವರು ಕರ್ನಾಟಕ ಸರ್ಕಾರದಲ್ಲಿ ಅಹಿಂದ ನಾಯಕರು, ದಲಿತ ಪರ ನಾಯಕರು, ಶೋಷಿತರ ಪರ ನಾಯಕರು, ಯಾರಿಗೇನೇ ಒಂದು ಸಮಸ್ಯೆ ಆದ್ರೂ ಅವನು ಮುಂದೆ ನಿಂತು ಸಮಸ್ಯೆ ಬಗೆಹರಿಸಿ ಹರಿಸ್ತೀನಿ ಅಂತಾರೆ. ಹೇಳಿಕೆಗಳು ಎಷ್ಟು ಮಟ್ಟಿಗೆ ಸರಿ ಸರ್?
ಸರ್, ನಾವು ಇಲ್ಲಿವರೆಗೆ ನೋಡ್ಕೊಂಡ್ ಬಂದಿದ್ವಿ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಎಲ್ಲಾರು ಹೇಳ್ತಿದ್ರು ಒಳ್ಳೆಯವರು ಒಳ್ಳೆಯವರು ಅಂತ. ಬಟ್ ಅವ್ರು ಯಾವ ರೀತಿ ಒಳ್ಳೆಯವರು ಕೆಟ್ಟವರು ಅಂತ ನಮಗ್ ಗೊತ್ತಿಲ್ಲ. ಬಟ್ ನಮ್ಮ ಅಲಮಾರಿ ಬಗ್ಗೆ ಅವ್ರು ಕೆಟ್ಟವರೇನೆ, ಒಳ್ಳೆಯವ್ರೇನ್ ಅಂತಲ್ಲ ಅಲ್ಲ. ಯಾಕಂದ್ರೆ ಇಡೀ ಕರ್ನಾಟಕ ಎಲ್ಲ, ಇಡೀ ದೇಶಕ್ಕೆ ಗೊತ್ತು ಅಲಮಾರಿಗಳು ಅಂದ್ರೆ ತುಂಬಾ ತಳಮಟ್ಟದ ಒಂದು ಸಮುದಾಯಗಳಂತ. ಆ ಸಮುದಾಯಗಳಿಗೆ ಅವರು ಸಹಾಯ ಮಾಡೋದ್ ಬಿಟ್ಟು ವೋಟ್ ಬ್ಯಾಂಕಿಗೆ ಆಸೆಗಾಗಿ ಅವ್ರು 2028 ಚೇರು ಉಳಿಸ್ಕೋ ದುರುದ್ದೇಶದಿಂದ ಅಲಮಾರಿಗಳನ್ನ ತೆಗೆದು ಕೋಲಂಬುಗಳೆಲ್ಲ ಹಾಕ್ತಾರಲ್ಲ, ಇದು ಹೆಂಗ್ ನಾವು ಒಳ್ಳೆ ಮುಖ್ಯಮಂತ್ರಿ ಅಂತ ಒಪ್ಕೋಕೆ ಸಾಧ್ಯ ಇದೆ ಸರ್? ಒಳ್ಳೆ ಮುಖ್ಯಮಂತ್ರಿ ಅಂತಂದ್ರು ಅಲ್ಮಾರಿಗಳು ಒಪ್ಕೋಕೆ ಸಾಧ್ಯನೇ ಇಲ್ಲ. ಆಮೇಲೆ ಇನ್ನೊಂದು ಮಾತು ಹೇಳ್ತೀವಿ, ಸಿದ್ದರಾಮಯ್ಯ ಸರ್ ತಾವು ಒಳ್ಳೆ ಮುಖ್ಯಮಂತ್ರಿ ಅಂತ ಹೇಳ್ತಾರ, ಅದನ್ನ ನೆನಪಿಟ್ಟುಕೊಳ್ಳಿ. ನೀವು ಅಲೆಮಾರಿಗಳಿಗೆ ಮಾಡಿದ್ದೇನು ದುರಂತ ಇದೆಯಲ್ಲ, ಇದು ಇತಿಹಾಸದಲ್ಲಿ ಇದು ನಿಮ್ಮ ಶಾಶ್ವತವಾಗಿ ನಿಮ್ಮ ವಂಶ ಇರುವವರೆಗೂ ನೀವು ಅಧಿಕಾರಕ್ಕೆ ಬರಲ್ಲ ಅಂತೇಳಿ ನಾವು ಅಲೆಮಾರಿಗಳು ಇದೊಂದು ಶಾಪ ಅಂತ ಹೇಳಕ್ ಇಷ್ಟಪಡ್ತಾ ಇದೀವಿ ಸರ್.
ಸರ್, ಈಗ ನವದೆಹಲಿನಲ್ಲಿ ತಾವು ಪ್ರಾಮಾಣಿಕವಾಗಿ ಒಂದು ಪ್ರತಿಭಟನೆ ಹೋರಾಟ ಎಲ್ಲ ಹಮ್ಮಿಕೊಂಡಿದೆ. ಇದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ ನಮ್ಗೆ. ಅಲ್ಲಿ ಏನೋ ನಿಮ್ಮ ಪ್ರತಿಭಟನೆಕಾರನ ಅರೆಸ್ಟ್ ಮಾಡಿದ್ರು, ಜೈಲಿಗೆ ಹಾಕಿದ್ರು ಅಂತಾರೆ, ಅದು ನಿಜನಾ ಸರ್ ಅದು?
ಸರ್, ಇಲ್ಲ, ಅಲ್ಲಿ ಯಾವ್ದು ಇದನ್ನ ಮಾಡಿಲ್ಲ. ಅಲ್ಲಿ ಯಾರು ನಾವು ಪ್ರತಿಭಟನೆ ಮಾಡಿದ್ವ, ಸೌಹಾರ್ದಯುತವಾಗಿ ನಾವು ಪ್ರತಿಭಟನೆ ಮಾಡಿವ, ಯಾವ್ದು ಗೊಂದಲಮಯ ಪ್ರತಿಭಟನೆ ಮಾಡಿಲ್ಲ. ಆಮೇಲೆ ನಮ್ಮನ್ನ ಯಾರು ಜೈಲಿಗೂ ಹಾಕಿಲ್ಲ, ಯಾರು ಸ್ಟೇಷನ್ಗೂ ಹಾಕಿಲ್ಲ.
ಸರ್, ಈಗ 75 ದಿನಗಳಿಂದ ಹೋರಾಟ ಮಾಡ್ತಾ ಇದ್ದೀರಾ, ಉಪವಾಸ ಆಯ್ತು, ಸತ್ಯಾಗ್ರಹ ಆಯ್ತು, ಬಹಳಷ್ಟು ನೋವು ತೋಡ್ಕೊಂಡಿದೆ. ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಸರ್ ಏನಾದ್ರು?
ಸರ್, ಇನ್ನವರೆಗೂ ನಮಗ್ ಸಿಕ್ಕಿಲ್ಲ, ಮುಂದೆ ಭರವಸೆನೂ ಇಲ್ಲ ಸಿಗತ್ತಂತ. ಯಾಕಂದ್ರೆ ರಾಜಕಾರಣಿಗಳು ಎಲ್ಲಾರು ಯಾರೇ ರಾಜಕಾರಣಿ ಇರ್ಬೋದು, ಅವರೆಲ್ಲ ಮಾಡ್ತಾ ಇರೋದು ವೋಟ್ ಬ್ಯಾಂಕ್ ಗೋಸ್ಕರ ಆಯ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಹಿಂಗಾಗಿ ನಮಗೆ ಸಂಪೂರ್ಣ ಭರವಸೆ ಇದೆ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಲ್ಲಿ ನಮಗೆ ಯಾವುದೇ ತರದ ನ್ಯಾಯ ಸಿಗತ್ತೆ. ಅದು ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರೆಗೂ ಇರೋವರೆಗೂ ಅಲ್ಮಾರಿಗಳ ನ್ಯಾಯ ಸಿಗಲ್ಲ ಅಂತೇಳಿ ನಮ್ಗೆ ಆತ್ಮವಿಶ್ವಾಸ ಆಗಿದೆ ಅಂತ ಹೇಳ್ತೀವಿ ಸರ್.